ಡಿ ಬಾಸ್ ದರ್ಶನ್ ಜೈಲಿನಲ್ಲಿದ್ದರೂ ಅವರ ಅಭಿಮಾನಿಗಳ ಅತಿರೇಕ ಮಾತ್ರ ಮಿತಿ ಮೀರಿದೆ ಅಂತಲೇ ಹೇಳ್ಬೋದು. ಇವತ್ತಿನ ಆರ್ ಆರ್ ನಗರದಲ್ಲಿರುವ ಡಿ ಬಾಸ್ ಮನೆ ಎದುರುಗಡೆ ದರ್ಶನ್ ಅವರ ಅಭಿಮಾನಿಯೊಬ್ಬರು ಅವರ ಮನೆ ಎದುರುಗಡೆ ಬಂದು ಹುಚ್ಚಾಟ ಮೆರೆದಿದ್ದಾರೆ.
ಏನ್ ನಾವೇನು ಗೂಂಡಾಗಳ?
ಹಾಗಾಗಿ ಪೊಲೀಸರು ಆತನಿಗೆ, ದರ್ಶನ್ ಅಭಿಮಾನಿಗೆ ಕಪಾಳ ಮೋಕ್ಷ ಮಾಡಿರುವ ದೃಶ್ಯ ಎಲ್ಲೆಡೆ ವೈರಲ್ ಆಗ್ತಾ ಇದೆ.
ಅಣ್ಣ, ನಿನ್ನೆಯಿಂದನೂ ಅಷ್ಟೇ ತೊಂದ್ರೆ ಕೊಡ್ತಿಲ್ಲ ಅಣ್ಣ. ನಿನ್ನೆಯಿಂದನೂ ಅಷ್ಟೇ ಒಂದ್ ನಿಮಿಷ ತೊಂದ್ರೆ ಕೊಡ್ತಿಲ್ಲ, ತೊಂದ್ರೆ ಕೊಟ್ಟಿಲ್ಲ. ನಾನು ಕೇಳಿದ್ದೀನಿ, ಒಂದ್ ಹಾರ ಹಾಕ್ಬಿಟ್ಟು ಬರ್ತೀನಿ ಅಷ್ಟೇ ಅಂತ ಕೇಳಿದ್ದೆ. ಆಯ್ತು, ಹೊಟ್ಟಿದ್ರು ಹೊಟ್ಟಿದ್ದೇನಿದೆ ಸರ್? ನಿಮ್ ಕೈ ಮಾಡೋ ಅಧಿಕಾರ ಯಾರು ಸರ್ ಕೊಟ್ಟಿದ್ದು? ಸರ್, ನಿಮ್ಗೆ ಕೈ ಮಾಡೋ ಅಧಿಕಾರ ಯಾರು ಸರ್ ಕೊಟ್ಟಿದ್ದು? ಸರ್, ಮೂರ್ ಸಲ ಹೊಡೆದಿದ್ದಾರೆ ಸರ್. ಇಲ್ಲ ಇಲ್ಲ ಸರ್, ಮೂರ್ ಸಲ ಹೊಡೆದಿದ್ದಾರೆ. ನಾನೇನಿಲ್ಲ, ಒಂದೇ ಒಂದ್ ಹಾರ ಹಾಕ್ಬೇಕು ಅಂತ ಬಂದಿದ್ದು. ಕೊಡಪ್ಪ ಇಲ್ಲಿ. ಒಂದೇ ಒಂದ್ ಹಾರ ಹಾಕ್ಬೇಕಂತ ಬಂದಿದ್ದಕ್ಕೆ ಈ ಸಾಹೇಬ್ರು ಮೂರ್ ಸಲ ಹೊಡೆದಿದ್ದಾರೆ. ಇಲ್ಲಿ ನೋಡಿ, ಮಾರ್ಕಿದ. ಇಲ್ಲ ಅಣ್ಣ, ಇದಂತೂ ಬಿಡೋದೇ ಇಲ್ಲ ಅಣ್ಣ. ಏನ್ ನಾವೇನು ಗೂಂಡಾಗಳ ಅಥವಾ ಕೆಟ್ಟಾಗ ಮಾತಾಡಿದ್ರ? ಏನಾದ್ರು ಮಾಡಿದ್ವಾ? ತಪ್ಪಾಗಿ ಮಾಡಿದ್ವಾ? ಏನಾದ್ರು ಮಾಡಿದ್ವಾ ಹೇಳಿ, ನೀವ್ ಹೇಳಿ. ಒಡೆಯ ಅಧಿಕಾರ ಯಾರು ಕೊಟ್ಟಿದ್ದು? ನಿಮ್ಗೆ ಯಾರು ಸರ್ ಕೊಟ್ಟಿದ್ದು? ಸರ್, ನಾನೇನ್ ಕೇಳ್ದೆ ಗೊತ್ತಾ ಸರ್? ಒಂದ್ ಹಾರ ಹಾಕ್ಬಿಟ್ಟು ಬರ್ತೀನಿ ಸರ್, ಅವರಂತೂ ಇಲ್ಲ, ಬೋರ್ಡ್ ಒಂದ್ ಹಾರ ಹಾಕ್ತೀವಿ ಅಂತ ಕೇಳಿದ್ರು ಅಷ್ಟೇನೆ ಸರ್. ನಿನ್ನೆ ನಿನ್ನೆನೂ ಕೇಕ್ ಕಟ್ ಮಾಡಿದೀವಿ, ಒಂದ್ ತಪ್ಪು ಮಾಡಿ ಒಂದ್ ತಪ್ಪು ಮಾಡಿಲ್ಲ ಸರ್. ಸರ್, ಮೂರ್ ರೇಟ್ ನಾನ್ ಹೊಡ್ದಿದ್ದೀನಿ ಅವ್ರಿಗೆ, ನಾನ್ ಮೂರ್ ರೇಟ್ ಅವ್ರಿಗೆ ಹೊಡ್ದಿದ್ದೀನಿ. ಏನಾಗ್ತಿತ್ತು? ತ್ರೀ ಫಿಫ್ಟಿ ತ್ರೀ ಕೇಸ್ ಆಗ್ತಿರ್ಲಿಲ್ಲ ಇಷ್ಟೊತ್ತಿಗೆ. ಇವ್ರ ಮೇಲೆ ಯಾಕೆ ಕೇಸ್ ಆಗಲ್ಲ ಈಗ? ಯಾಕೆ ಕೇಸ್ ಆಗಲ್ಲ? ಒಳ್ಳೆ ಅಧಿಕಾರಿ ಯಾರು ಕೊಟ್ಟಿದ್ದು? ತಪ್ಪ ಮಾತಾಡೋ ಕಾನೂನು ಪ್ರಕಾರ ಕೇಸ್ ಮಾಡ್ಲಿ, ನಾನ್ ಫೋಟೋ ನೋಡ್ಕೊಂತೀನಿ, ಜೈಲಿಗೆ ಕಳ್ಸಿ. ನನ್ನ ಮೇಲೆ ಹೊಡೆದಿದ್ದಾರೆ ಸರ್, ನನ್ ಮೇಲೆ ಹಲ್ಲೆ ಆಗಿದೆ ಸರ್. ದರ್ಶನ್ ಅಭಿಮಾನಿ ಅನ್ನೋ ಕಾರಣಕ್ಕೋಸ್ಕರ ಯಪ್ಪ ತುಂಬಾ ಹಲ್ಲೆ ಮಾಡಿದ್ದಾರೆ. ಏನ್ ನ್ಯೂಸೆನ್ಸ್ ಅಂತ ಮಾಡ್ತಾ ಇಲ್ಲ ಸರ್, ನ್ಯೂಸೆನ್ಸ್ ಮಾಡ್ತಾ ಇಲ್ಲ.
ಮಾಡ್ತಾ ಇದ್ಯಾ? ಮರ್ಯಾದೆಗೆ ಹೇಳಿದ್ರೆ ಕೇಳ್ಬೇಕು. ಪದೇ ಪದೇ ರಿಪೀಟ್ ಮಾಡಬಾರ್ದು, ಅರ್ಥ ಆಯ್ತಾ?
ಒಡೆಯ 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 ಅಧಿಕಾರ ಕೊಟ್ಟಿದ್ಯಾರು?
ಬರ್ದಿದ್ರೆ ಹೋಗಿ ಕಂಪ್ಲೇಂಟ್ ಕೊಡೋ. ಜಾಸ್ತಿ ಇಲ್ಲಿ ರೋಡಲ್ಲಿ ನಿಂತ್ಕೊಂಡು ಮಾತಾಡ್ಬೇಡ ಅಷ್ಟೇನೆ.
ಒಡೆಯ.
ಮರ್ಯಾದೆಗೆ ಹೇಳ್ತಾ ಇದ್ದೀವಿ.